ನಂತರ ಮುಸ್ಲಿಮರು ಕೂಡ ಇಷ್ಟು ವರ್ಷಗಳ ಕಾಲ, ಸುಮಾರು ವರ್ಷಗಳಿಂದ ಸತತವಾಗಿ ಬೆಂಬಲಿಸ್ತಾ ಶಾಮನೂರು ಶಿವಶಂಕರಪ್ಪ ಮತ್ತು ಅವರು ಕುಟುಂಬಕ್ಕೆ ಬೆಂಬಲಿಸ್ತಾ ಬಂದಿದ್ದೀವಿ. ಹಾಗಾಗಿ ಈ ಬಾರಿ ಮುಸ್ಲಿಂ ಸಮುದಾಯಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಒಂದು ಬೇಡಿಕೆಯನ್ನು ನಾವು ಶಾಮನೂರು ಶಿವಶಂಕರಪ್ಪ ಕುಟುಂಬದವರಲ್ಲಿ ವಿನಂತಿ ಮಾಡ್ತೀವಿ. ಯಾರಿಗಾದ್ರೂ ಕೊಡಿ,
ಮುಸ್ಲಿಂ ಸಮುದಾಯದಲ್ಲಿ ಯಾರಿಗಾದ್ರೂ ಕೊಡಿ, ಅಬ್ದುಲ್ ಜಬ್ಬಾರ್ ಸಾಹೇಬ್ರಿಗೆ ಬೇಡ.
ಯಾರಿಗಾದ್ರೂ, ನನಗಾಗ್ಬೋದು, ಸಾಹಿತ್ಯ ಅಲ್ಲಲ್ಲ, ಅಬ್ದುಲ್ ಜಬ್ಬಾರ್ ಸಾಬ್ ಕೇಳ್ತಿದ್ದಾರೆ, ಅವ್ರ ಹಕ್ಕಿದ ಕೇಳ್ತಾರೆ. ಈಗಾಗಲೇ ಅವಕಾಶ ಕೊಟ್ಟಾಗಿದೆ ಅವ್ರಿಗೆ, ಮೂರು ಸಾರಿ ಎಮ್ ಎಲ್ ಸಿ ಆಗಿದ್ದಾರೆ. ಈಗ ಬೇರೆಯವ್ರಿಗೆ ಅವ ಅವರು ಕೂಡ ಬೇರೆ ನಮ್ಮ ಸಮುದಾಯದಲ್ಲಿ ಯಾರಿಗಾರು ಕೊಡಿಸ್ಬೇಕಾಗಿತ್ತು. ಅವರೇ ನಿಂತು ಅವರೇ ನಿಂತು ನಮ್ಮ ಸಮುದಾಯದಲ್ಲಿ ಯಾರಿಗಾದ್ರೂ ಕೊಡಿ, ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಬೇಕಾಗಿತ್ತು. ಅವರು ಹೇಳಲಿಲ್ಲ, ಅವರೇ ಅಭ್ಯರ್ಥಿ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ.
Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜೈವಿ. ನಮ್ಮ ಇವತ್ತಿನ ವಿಶೇಷ ವರದಿ, ನಮ್ಮ ಜೊತೆಗೆ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಮುಜಮ್ಮಿಲ್ ಹುಸೇನ್ ಇವರು ನಮ್ಮ ಜೊತೆಯಲ್ಲಿದ್ದಾರೆ. ಕೆಲವೊಂದು ಮಾಹಿತಿ ಇವರ ಹತ್ರ ಹಂಚಿಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ.
ನಮ್ಮೆಲ್ಲ ವೀಕ್ಷಕರಿಗೆ ನಿಮ್ಮ ಒಂದು ಕಿರು ಪರಿಚಯ ಹೇಳಿ.
ನಾನು ಎ ಆರ್ ಮುಜಾಮಿಲ್ ಹುಸೇನ್ ಅಂಥೇಳಿ, ನಾ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷನಾಗಿದ್ದೇನೆ. ಈ ಹಿಂದೆ ಹತ್ತೊಂಬತ್ತು ನೂರು ಹತ್ತೊಂಬತ್ತು ನೂರು ತೊಂಬತ್ತರಲ್ಲಿ ಯುವ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಕೆ ಪಿ ಸಿ ಸಿಯ ಸದಸ್ಯನಾಗಿ, ಕೆ ಪಿ ಸಿ ಸಿಯ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ಹಾಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೇನೆ. ನಾನು ದಾವಣಗೆರೆ ದಕ್ಷಿಣ ಕ್ಷೇತ್ರದ ಮತದಾರನಾಗಿರುವುದರಿಂದ
ತಾವು ಮತದಾರರಾಗಿದ್ದೀರಿ.
ನಾನು ಮತದಾರನಾಗಿದ್ದೇನೆ.
ಈಗ ದಾವಣಗೆರೆ ದಕ್ಷಿಣದಲ್ಲಿ ಈಗ ಕೆಲವೇ ಕೆಲವು ದಿನಗಳಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಉಪಚುನಾವಣೆ ಘೋಷಣೆ ಆಗುವ ಸಾಧ್ಯತೆ ಇದೆ. ಈ ಬಾರಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ತಾವು ಸಹ ಆಕಾಂಕ್ಷಿ ಅಂತ ನಾವು ನಮಗೊಂದು ಕೆಲವೊಂದು ಮಾಹಿತಿ ಇತ್ತು, ಇದು ನಿಜಾನ?
ಹೌದು, ನಾನು ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ದಾವಣ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ನಾನು ಕೂಡ ಪ್ರಬಲ ಆಕಾಂಕ್ಷಿಯಾಗಿ ನಾನು ವರಿಷ್ಠರಲ್ಲಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವರು ಈ ಎಸ್ ಎಸ್ ಫ್ಯಾಮಿಲಿಯವರು ನಮಗೆ ಟಿಕೆಟ್ ಕೊಡಲಿ ಅಂತ ಅವರು ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಕಡೆ ಮೈನಾರಿಟೀಸ್ ಅವರು ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ಅದರಲ್ಲಿ ತಾವು ಇದ್ದಕ್ಕಿದ್ದಂಗೆ ಈಗ ತಾವು ಚುನಾವಣೆಗೆ ಈಗ ಹತ್ರ ಬಂದಾಗ ನಾನು ಒಬ್ಬ ಆಕಾಂಕ್ಷಿ ಅಂತ ನೀವು ತಾವು ಇಲ್ಲಿ ಬಂದಿದ್ದೀರಿ. ನಿಮ್ಮ ಯಾವ ಒಂದು ಈ ದಾವಣಗೆರೆ ದಕ್ಷಿಣಕ್ಕಾಗಲಿ ಅಂಥ ಅಭಿವೃದ್ಧಿಗಳಾಗಲಿ ನಿಮ್ಮ ಕಡೆಯಿಂದ ಏನಾದರೂ ಆಗಿದ್ದು, ಏನಾದರೂ ಅಂಥದ್ದು ಕೆಲಸ ಕಾರ್ಯಗಳನ್ನು ಮಾಡಿದ್ದು, ಜನರಿಗೆ ತಲುಪಿಸಿದಂಥದ್ದು ಅಂತ ಏನಾದ್ರು ಕಾರ್ಯ ತಾವು ಮಾಡಿದ್ರ?
ನೋಡಿ, ಹಲವು ವರ್ಷಗಳಿಂದ ಈ ದಾವಣ ದಾವಣಗೆರೆ ದಕ್ಷಿಣ ಕ್ಷೇತ್ರಕ್ಕೆ ಮುಸ್ಲಿಮು ಸಮುದಾಯಕ್ಕೆ ಒಂದು ಟಿಕೆಟ್ ಕೊಡಬೇಕಂತ ಒಂದು ಬೇಡಿಕೆ ಇತ್ತು.
ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಸತತವಾಗಿ ಇಲ್ಲಿ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಗೆಲ್ ಗೆಲ್ತಾ ಬಂತ ಬರ್ತಾಯಿದ್ರು. ಈಗ ಅವರ ನಿಧಾನದಿಂದ ಈ ಕ್ಷೇತ್ರ ಏನು ದಕ್ಷಿಣ ಕ್ಷೇತ್ರ ಖಾಲಿಯಾಗಿದೆ. ಇದಕ್ಕೆ ಒಂದು ಉಪಚುನಾವಣೆ ಇದೇ, ಇನ್ನು ಎರಡು ಮೂರು ತಿಂಗಳಲ್ಲಿ ಚುನಾವಣೆ ಘೋಷಣೆ ಆಗುವ ಸಾಧ್ಯತೆ ಕೂಡ ಇದೆ. ಶಾಮನೂರು ಶಿವಶಂಕರಪ್ಪನವರ ಕುಟುಂಬದವರು ಕೇಳ್ತಾ ಇದ್ದಾರೆ, ಯಾಕೆ ಯಾಕಂದರೆ ಅವ್ರ ಹಕ್ಕಿದೆ, ಅವರ ಒಂದು ಫ್ಯಾಮ್ಲಿ, ಅವರ ಹಿರಿಯರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಒಂದು ಕುಟುಂಬದಿಂದ ನಮಗೂ ಅನ ಅನುಕಂಪ ಅಲೆಯಲ್ಲಿ ನಮಗೊಂದು ನಮ್ಮ ಕುಟುಂಬಕ್ಕೆ ಕೊಡಿ ಅಂತ ಬೇಡಿಕೆ ಸಹಜ ಅದು. ನಂತರ ಮುಸ್ಲಿಮರು ಕೂಡ ಇಷ್ಟು ವರ್ಷಗಳ ಕಾಲ ಸುಮಾರು ವರ್ಷಗಳಿಂದ ಸತತವಾಗಿ ಬೆಂಬಲಿಸ್ತಾ ಶಾಮನೂರು ಶಿವಶಂಕರಪ್ಪ ಮತ್ತು ಅವರು ಕುಟುಂಬಕ್ಕೆ ಬೆಂಬಲಿಸ್ತಾ ಬಂದಿದ್ದೀವಿ. ಹಾಗಾಗಿ ಈ ಬಾರಿ ಮುಸ್ಲಿಂ ಸಮುದಾಯಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಒಂದು ಬೇಡಿಕೆಯನ್ನು ನಾವು ಶಾಮನೂರು ಶಿವಶಂಕರಪ್ಪ ಕುಟುಂಬದವರಲ್ಲಿ ವಿನಂತಿ ಮಾಡ್ತಿದ್ದೀವಿ. ಹಾಗೆಯೇ ತಾವೇನು ಹೇಳಿದಿರಿ, ಈ ದಾವಣಗೆರೆ ದಾವಣಗೆರೆ ಇದ್ದಕ್ಕಿದ್ದಾಗಿ ಬಂದಿರಿ. ನಾನು ಹಿಂದೆ ನೈಂಟಿ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಕೂಡ ಅರ್ಜಿ ಹಾಕಿದ್ದೆ. ಅರ್ಜಿ ಹಾಕಿ ಸಿಗಲ್ಲ ಅಂತ ಗೊತ್ತಾಯಿತು, ಹಾಗಾಗಿ ಸುಮ್ಮನಾದೆ. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಕೇಳಬೇಕು ಕೇಳಿದೆ ವರಿಷ್ಠರಲ್ಲಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ. ಆದರೆ ಅವರು ಹಿರಿಯರಿದ್ದಾರೆ, ಅಖಿಲ ಭಾರತ ವೀರಶೈವ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಶಾಮನೂರು ಶಿವಶಂಕರಪ್ಪರಿಗೆ ಈ ಬಾರಿ ಇಲ್ಲ ಕೊನೆಯದಾಗಿ ಕೊಟ್ಟು ಟಿಕೆಟ್ ಕೊಟ್ಟು ಗೆಲ್ಲಿಸ್ರಿ, ನಂತರ ನೋಡೋಣ ಅಂತಕ್ಕಂಥ ಮಾತನ್ನು ಈ ವರಿಷ್ಠರಲ್ಲಿ ಬಂದಿತ್ತು ಈ ವಿಷಯನ. ಈಗ ನಾವು ಕೇಳೋದ್ರಲ್ಲಿ ಏನು ತಪ್ಪೇನಿಲ್ಲ, ಮುಸ್ಲಿಮರಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ. ಅದರಲ್ಲೂ ಕೂಡ ನಾನು ಕೂಡ ಆಕಾಂಕ್ಷಿ ಆಗಿದ್ದೇನೆ. ನಾನು ಇದ್ದಕ್ಕಿದ್ದ ಹಾಗೆ ಏನು ಬಂದಿಲ್ಲ, ಮೊದಲಿಂದನೂ ಕೂಡ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಮೂವತ್ತೈದು ವರ್ಷಗಳ ಸೇವೆ ಸಲ್ಲಿಸಿದ್ದೇನೆ. ನಂತರ ದಾವಣಗೆರೆ ದಕ್ಷಿಣ ಕ್ಷೇತ್ರಕ್ಕೆ ನಾನೇನು ಶಾಸಕನಲ್ಲ, ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅಥವಾ ಶಾಸಕರಾಗಿದ್ದರೆ ಅದು ಬೇರೆ ಪ್ರಶ್ನೆ. ನಾನು ದಾವಣಗೆರೆಯ ಜನತೆ ನನ್ನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ತರ್ತಿದ್ರಲ್ಲ, ಆ ಸಮಸ್ಯೆಗಳನ್ನು ನಾನು ಕಾಯವಾಚ ಮನಸ್ಸವಾಗಿ ನಾನು ಅವರಿಗೆ ಸಮಸ್ಯೆಗಳನ್ನು ಬಗೆಹರಿಸ್ತಿದ್ದೆ. ಬರ್ತಾಯಿದ್ರು ಸುಮಾರು ಜನ, ನಾನೇನು ಅದು ಪ್ರಚಾರ ಮಾಡ್ಕೊಂಡಿಲ್ಲ, ನಾನು ಮಾಡಿದ್ದೀನಿ. ಸಮ ಏ ಆಸ್ಪತ್ರೆ ಇದ್ದಿರ್ಬೋದು, ಇನ್ನೂ ಬೇರೆ ಬೇರೆ ಥರ ಸಮಸ್ಯೆಗಳು ಬಂದಾಗ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಟ್ಟಿದ್ದೀನಿ.
ಅಲ್ಲ, ಈಗ ಅಲ್ಪಸಂಖ್ಯಾತರಲ್ಲಿ, ಅದರಲ್ಲಿ ಮುಖ್ಯವಾಗಿ ಮೈನಾರಿಟಿಯಲ್ಲಿ ಪ್ರಬಲ ಆಕಾಂಕ್ಷಿಗಳು ಅಂತ ಅಬ್ದುಲ್ ಜಬ್ಬಾರ್ ಸಾಬು, ಸಾದಿಕ್ ಪಲಾನ್ ಸಾಬು ಇವರು ಪ್ರಮುಖವಾಗಿದ್ದಾರೆ. ಈಗ ತಾವು ನೀವೆಲ್ಲ ಮುಸ್ಲಿಂ ಸಮಾಜದ ಮುಖಂಡರು ಈ ಚುನಾವಣೆ ಬಗ್ಗೆ ಏನೆಲ್ಲ ತಯಾರಿ ತಾವು ಮಾಡ್ಕೊಂಡಿದ್ದೀರಿ, ಯಾವ್ಯಾವ ನಾಯಕರಿಗೆ ತಾವು ಭೇಟಿಯಾಗಿದ್ದೀರಿ, ಈಗ ಎಷ್ಟು ಜನಕ್ಕೆ ಇಲ್ಲಿರುವಂಥ ಹಿರಿಯ ಮುಖಂಡರಿಗಾಗಲಿ ಕಾರ್ಪೊರೇಟರ್ಸ್ಗಾಗಲಿ ಯಾರಿಗೆ ಕರೆದು ತಾವು ಸಭೆ ಮಾಡಿದ್ದೀರಿ?
ನೋಡಿ, ಈಗ ಅಬ್ದುಲ್ ಜಬ್ಬಾರ್ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಈಗಾಗಲೇ ಅವರು ಮೂರು ಬಾರಿ ಎಮ್ ಎಲ್ ಸಿ ಆಗಿದ್ದಾರೆ, ಹಾಲಿ ಎಮ್ ಎಲ್ ಸಿ ಆಗಿ ಕೆಲಸ ಮಾಡ್ತಿದ್ದಾರೆ. ಕೆ ಪಿ ಸಿ ಸಿಯ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಈಗ ಅವ್ರಿಗೆ ಈಗಾಗಲೇ ಸಾಕಷ್ಟು ಅವಕಾಶಗಳು ಕೊಟ್ಟಾಗಿದೆ. ಅವ್ರು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಂತರ ಸಾದಿಕ್ ಪೈಲ್ವಾನ್ ಅವರು ಕೂಡ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಕೂಡ ಈ ಸಮಾಜದ ಮುಖಂಡರು. ನಂತರ ನಮ್ಮ ಸೈಯದ್ ಸೈಫುಲ್ಲಾ ಸಾಹೇಬರ ಸುಪುತ್ರ ಸೈಯದ್ ಖಾಲಿದ್ ಅಹಮದ್ ಕೂಡ ಅವರು ಆಕಾಂಕ್ಷಿ ಆಗಿದ್ದಾರೆ. ಅದರಲ್ಲೂ ನಾನು ಕೂಡ ಪ್ರಬಲ ಆಕಾಂಕ್ಷಿ ಆಗಿದ್ದೇನೆ. ನಾನು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ನಾನು ಪಕ್ಷಕ್ಕಾಗಿ ದುಡಿದಿದ್ದೀನಿ. ನಂತರ ನಾನು ಸಭೆ ಸಭೆ ಸಭೆಗಳನ್ನು ಮಾಡಿದ್ದೀವಿ, ಅದನ್ನು ಎಲ್ಲೂ ತೋರ್ಪಡಿಸ್ಕೊಂಡಿಲ್ಲ, ಪ್ರಚಾರ ತಗೊಂಡಿಲ್ಲ. ನಾನು ಹಲವು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳನ್ನು ಭೇಟಿ ಮಾಡಿ ನಾನು ಕೂಡ ಅಭ್ಯರ್ಥಿಯಾಗಿದ್ದೀನಿ, ನನಗೂ ಒಂದು ಅವಕಾಶ ಕೊಡಿ ಅಂತಕ್ಕಂಥ ಮಾತನ್ನು ನಾನು ಕೆ ಪಿ ಸಿ ಸಿ ಮಟ್ಟದಲ್ಲಿ, ಅಂದರೆ ರಾಜ್ಯ ಕಾಂಗ್ರೆಸ್ನ ಹಿರಿಯ ಮುಖಂಡರಲ್ಲಿ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಮುಖಂಡರಲ್ಲಿ ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ಅವರು ಕೇಳ್ಕೊಂಡಿದ್ದೀನಿ, ನನಗೊಂದು ಅವಕಾಶ ಮಾಡಿಕೊಡಿ, ನಾನು ಕೂಡ ಹಿರಿಯನಾಗಿದ್ದೀನಿ, ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಕಾಂಗ್ರೆಸ್ ಮುಖಂಡನಾಗಿ ಹಿರಿಯ ಪಕ್ಷದ ನಾಯಕನಾಗಿ ಕೆಲಸ ಮಾಡ್ತಿದ್ದೀನಿ ಅಂತಕ್ಕಂಥ ಮಾತನ್ನು ಅವರಲ್ಲಿ ಇಟ್ಟಿದ್ದೀನಿ.
ಈ ಅಬ್ದುಲ್ ಜಬ್ಬಾರ್ ಸಾಹೇಬರಿಗೆ, ಈ ಸಾದಿಕ್ ಪೈಲ್ವಾನ್ ಸಾಹೇಬ್ರಿಗೆ ತಾವು ಕೊನೆ ಬಾರಿ ಅಂದರೆ ಇತ್ತೀಚೆಗೆ ಕೊನೆ ಬಾರಿ ಯಾವಾಗ ಭೇಟಿಯಾಗಿದ್ರಿ?
ಆ ಹಿಂದೆ ಅವರು ಏನಂದರೆ ಜಬ್ಬರ್ ಅವರು ಮತ್ತು ಇನ್ನುಳಿದ ಮುಸ್ಲಿಂ ಮುಖಂಡರು, ಸಮಾಜದವರು, ನವಜವಾನ್ ಕಮಿಟಿ ಆಗಿರ್ಬೋದು, ಇನ್ನೊಂದು ಕಮಿಟಿ ಆಗಿರ್ಬೋದು, ಅವರು ಮುಸ್ಲಿಮರಿಗೆ ಈ ಬಾರಿ ಮುಸ್ಲಿಂ ಸಮುದಾಯಕ್ಕೆ ಟಿಕೆಟ್ ಕೇಳೋಣ ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗಾಗಿ ನಾನು ಒಂದು ಎರಡು ಬಾರಿ ಅವ್ರ ಜೊತೆಯಲ್ಲಿ ಮೀಟಿಂಗ್ ಮಾಡಿದ್ದೀನಿ. ಮತ್ತು ಈ ಹಿಂದೆ ಸ್ವಲ್ಪ ಕೆಲವು ದಿನ ಹಿಂದೆ ದಾವಣಗೆರೆ ನಗರಕ್ಕೆ ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿ ಮಯೂರ್ ಜಯಕುಮಾರ್ ಜಯಕುಮಾರ್ ಬಂದಿದ್ದರು. ಆ ಸಂದರ್ಭದಲ್ಲಿ ಕೂಡ ಎಲ್ಲರ ಜೊತೆಗೂಡಿ ನಾವು ಮುಸ್ಲಿಂ ಸಮುದಾಯಕ್ಕೆ ಕೊಡಿ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ವಿ. ಏ ಅವ್ರೀಗ ಸಿಂಗಲ್ ಜಬ್ಬರ್ ಸಾಹೇಬರು ಒಬ್ಬರೇ ನಾನೇ ಅಭ್ಯರ್ಥಿ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಅದು ಸರಿಯಲ್ಲ. ಮುಸ್ಲಿಂ ಮುಖಂಡರಿಗೆ ಕೊಡಲಿ, ಯಾರೇ ಆಗಿರಲಿ ಮುಸ್ಲಿಂ ಮುಖಂಡರು ಮುಸ್ಲಿಮರ ಸಮುದಾಯಕ್ಕೆ ಕೊಡಲಿ, ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಅವರು ಅವಾಗ ಹೇಳಿದರು. ಈಗ ಅವರು ಒಬ್ಬರೇ ಹೋಗ್ತಿದ್ದಾರೆ. ಹಾಗಾಗಿ ನಾನು ಕೂಡ ಇದು ಬೇಸರ ತಂತು, ಹಾಗಾಗಿ ನಾನು ಈ ಕ್ಷೇತ್ರಕ್ಕೆ ನಾನು ಧುಮುಕಿದ್ದೀನಿ.
ಅಂದರೆ ಈಗ ಅಬ್ದುಲ್ ಜಬ್ಬಾರ್ ಸಾಹೇಬರು ಈಗ ನಾನು ಆಕಾಂಕ್ಷೆ ಅಂತ ಹೊರಗೆ ಬಂದಮೇಲೆ, ಈಗ ಮೇಲೆ ಏನು ಮೇಲೆ ಈಗ ಮುಂದೆ ಬಂದಮೇಲೆ ತಾವು ಅವರಿಗೆ ನೀವು ಏನು ಅಭ್ಯರ್ಥಿ ಬೇಡ ಅಂತಾನ ಅವರಿಗೆ, ಏನು ಸಮುದಾಯದಲ್ಲೇ ಕೊಡ್ರಿ ಅಂತಂತಾನ?
ಇಲ್ಲ, ಅಭ್ಯರ್ಥಿ ಬೆ ಆ ಸಮುದಾಯದಲ್ಲಿ ಯಾರಿಗಾದ್ರೂ ಕೊಡಿ,
ಮುಸ್ಲಿಂ ಸಮುದಾಯದಲ್ಲಿ ಯಾರಿಗಾದ್ರೂ ಕೊಡ್ರಿ, ಅಬ್ದುಲ್ ಜಬ್ಬಾರ್ ಸಾಹೇಬ್ರಿಗೆ ಬೇಡ.
ಯಾರಿಗಾದ್ರೂ ನನಗಾಗ್ಬೋದು, ಸೈಯದ್ ಅಲ್ಲಲ್ಲ, ಅಬ್ದುಲ್ ಜಬ್ಬರ್ ಸಾಬ್ ಕೇಳ್ತಿದ್ದಾರೆ, ಅವ್ರ ಹಕ್ಕಿದೆ ಕೇಳ್ತಾರೆ. ಈಗಾಗಲೇ ಅವಕಾಶ ಕೊಟ್ಟಾಗಿದೆ, ಅವ್ರಿಗೆ ಮೂರು ಸಾರಿ ಎಮ್ ಎಲ್ ಸಿ ಆಗಿದ್ದಾರೆ. ಈಗ ಬೇರೆಯವ್ರಿಗೆ ಅವ ಅವರು ಕೂಡ ಬೇರೆ ನಮ್ಮ ಸಮುದಾಯದಲ್ಲಿ ಯಾರಿಗಾರು ಕೊಡಿಸ್ಬೇಕಾಗಿತ್ತು, ಅವರೇ ನಿಂತು ಅವರೇ ನಿಂತು ನಮ್ಮ ಸಮುದಾಯದಲ್ಲಿ ಯಾರಿಗಾದ್ರೂ ಕೊಡಿ, ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಬೇಕಾಗಿತ್ತು. ಅವರು ಹೇಳಲಿಲ್ಲ, ಅವರೇ ಅಭ್ಯರ್ಥಿ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ.
ಅದಕ್ಕೆ ಅವ್ರ ಅಭ್ಯರ್ಥಿ ಅಂದಿದ್ದಕ್ಕೆ ನಿಮಗೆ ಏನಾದ್ರು ವಿರೋಧ ಆಯ್ತಾ?
ವಿರೋಧ ಅಂತಕ್ಕಂಥ ಏನಿಲ್ಲ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಸಂದರ್ಭದಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಗೊತ್ತಿಲ್ಲ, ಅವ್ರಿಗೆ ಕೊಡ್ಬೋದು, ಸೈಯದ್ ಖಾಲಿದಿಗೆ ಕೊಡ್ಬೋದು, ನನಗೆ ಕೊಡ್ಬೋದು, ಸಾದಿಕ್ ಪಲ್ಲೆ ಅವ್ರಿಗೆ ಕೊಡ್ಬೋದು. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ಯಾರಿಗೇ ಸಿಗಲಿ ಮುಸ್ಲಿಂ ಅಭ್ಯರ್ಥಿ, ಅವ್ರು ನಾವು ಕೆಲಸ ಮಾಡ್ತಾ ಮಾಡಲಿಕ್ಕೆ ರೆಡಿ ಇದ್ದೀವಿ.
ಈಗ ದಾವಣಗೆರೆ ದಕ್ಷಿಣದ ಉಪಚುನಾವಣೆ ಬಂದಾಗ ಇವ್ರ ಸಮಸ್ಯೆ ಬಗೆಹರಿಸ್ಬೇಕಂತ ನೀವು ಒಂದು ಬಾರಿ ಆದರೂ ಯಾರಾದರೂ ಒಂದು ಕುತ್ಕೊಂಡು ಮೀಟಿಂಗ್ ಮಾಡಿದ್ರ? ಈಗೇನು
ಇಲ್ಲ ಇಲ್ಲ, ಯಾರೂ ಮೀಟಿಂಗ್ ಮಾಡಿಲ್ಲ. ಈ ದಾವಣಗೆರೆ ದಕ್ಷಿಣ ವಿಭಾಗ ತುಂಬಾ ಹಿಂದುಳಿದಿದೆ. ಅಹಿಂದ ವರ್ಗದವರೇ ಜಾಸ್ತಿ ಇರುತ್ತಾರೆ. ಇಲ್ಲಿ ಒಂದು ಸುಸಜ್ಜಿತವಾದ ಒಂದು ಹೈಟೆಕ್ ಹಾಸ್ಪಿಟ್ಲ್ ಆಗಬೇಕಾಗಿತ್ತು, ವುಮೆನ್ಸ್ ಕಾಲೇಜ್ ಆಗಬೇಕಾಗಿತ್ತು, ಇನ್ನಿತರ ವಿದ್ಯಾಸಂಸ್ಥೆಗಳು ಸರ್ಕಾರದಿಂದ ಆಗಬೇಕಾಗಿತ್ತು, ಆಗಲಿಲ್ಲ. ಈಗಲಾದರೂ ಕೂಡ ನಾವೆಲ್ಲ ಒಟ್ಟಾಗಿ ಸೇರಿ ನಮ್ಮ ಒಂದು ಈ ಭಾಗಕ್ಕೆ, ದಕ್ಷಿಣ ಭಾಗಕ್ಕೆ ಅಹಿಂದ ವರ್ಗದವರೇ ಜಾಸ್ತಿ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಇಂಥ ಒಂದು ಸಮಸ್ಯೆಗಳು ಭಾಳ ಇದೆ. ಹಾಗಾಗಿ ಎಲ್ಲರೂ ಕೂತು ನಮ್ಮ ಒಂದು ಸಮಸ್ಯೆ ಏನಿದೆಯೋ ನಮ್ಮ ಜಿಲ್ಲಾ ಸಚಿವರ ಹತ್ರ ಅಥವಾ ಮಾನ್ಯ ಸಂಸತ್ ಸದಸ್ಯರಾದ ಪ್ರಭಾ ಮಲ್ಲಿಕಾರ್ಜುನ ಅವ್ರ ಹತ್ರ ಕೂತ್ಕೊಂಡು ಮಾತಾಡಬೇಕಾಯ್ತು. ಯಾರೂ ಮಾತಾಡಿಲ್ಲ. ನಾನು ಕೂಡ ನಾನು ಈಗ ಫ್ರ್ಯಾಂಕಾಗಿ ಹೇಳ್ತಿದ್ದೀನಿ, ನಾನು ಹೇಳ್ಕೊಂಡಿಲ್ಲ ಇಲ್ಲಿವರೆಗೂ. ನಾನು ನಮ್ಮ ಆರೋಗ್ಯ ಸಚಿವರಲ್ಲಿ, ವಿದ್ಯಾ ಸಚಿವ, ಶಿಕ್ಷಣ ಸಚಿವರಲ್ಲಿ ಮತ್ತು ರೆವಿನ್ಯೂ ಸಚಿವರಲ್ಲಿ ಸಾಕಷ್ಟು ಸಾರಿ ದಕ್ಷಿಣ ಭಾಗದಲ್ಲಿ ಸಮಸ್ಯೆಗಳಿದ್ದಾವೆ, ದಯವಿಟ್ಟು ಈ ಕ್ಷೇತ್ರಕ್ಕೆ ಏನಾದರೂ ಒಂದು ಸಮಸ್ಯೆಯನ್ನು ಪರಿಹರಿಸಿ ಅಂತಕ್ಕಂಥ ನಾನು ಮಾ ಸಾಕಷ್ಟು ಸಾರಿ ಮಾತಾಡಿದ್ದೀನಿ.
ಈಗ ನೀವು ಚುನಾವಣೆಗೆ ನಾನು ಪ್ರಬಲ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದೀರಿ, ಇದು ಸಚಿವರ ಗಮನಕ್ಕೆ ಏನಾದರೂ ತಂದಿದ್ರ? ನಾನು ಮೈನಾರಿಟಿಯಲ್ಲಿ ನಾನು ಒಬ್ಬ ಆಕಾಂಕ್ಷಿ, ನನಗೂ ಪರಿಗಣಿಸ್ರಿ ತಾವು ಅಂತ ನೀವು ಏನಾದರೂ ಭೇಟಿ ಮಾಡಿ ಮಾತಾಡಿದ್ರ?
ಯಾವ ಸಚಿವ ಯಾವ ಸಚಿವರಲ್ಲಿ?
ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್
ಇಲ್ಲ ಇಲ್ಲ ಇನ್ನು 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 ಇಲ್ಲ, ನಾನು ಇಲ್ಲಿವರೆಗೂ ಅವ್ರಿಗೆ ಭೇಟಿ ಮಾಡಿಲ್ಲ. ಭೇಟಿ ಮಾಡ್ತೀನಿ ಸದ್ಯದಲ್ಲಿ. ಭೇಟಿ ಅಲ್ಲ, ಇದೆ ಇದೇ ಇದ್ದಾರೆ ಇದ್ದಾರೆ
ಅಲ್ಲ, ಅವರು ಸ್ಥಳೀಯ ಮುಖಂಡರು, ಕಾಂಗ್ರೆಸ್ ಪಕ್ಷದ ವರಿಷ್ಠರು, ಅವರು ಜಿಲ್ಲಾ ವರಿಷ್ಠರು.
ಇಲ್ಲ ಇದೆ, ಅವ್ರಿಗೆ ಇಲ್ಲಿವರೆಗೂ ನಾನು ಭೇಟಿ ಮಾಡಿಲ್ಲ. ಭೇಟಿ ಮಾಡ್ತೀನಿ, ಸೂಕ್ತ ಸಮಯದಲ್ಲಿ ಭೇಟಿ ಮಾಡಿ ನನ್ನ ಹಕ್ಕನ್ನು ನಾನು ಕೇಳ್ತೀನಿ.
ಹ್ಮ್ ಈಗ ನಿಮ್ದು ಈಗ ಕೊನೆ ಒಂದು ಪ್ರಶ್ನೆ, ಈಗ ನೀವು ಮುಂದೆ ನೀವು ಈಗ ಟಿಕೆಟ್ ಕೇಳ್ತಾ ಇದ್ದೀರಿ, ಅಕಸ್ಮಾತ್ರ ಮೈನಾರಿಟೀಸಿಗೆ ಏನಾದರೂ ಕೊಟ್ಟಿಲ್ಲ ಅಂತ ತಿಳ್ಕೊಳ್ಳಿ, ಹೈಕಮಾಂಡೇ ಕೊಟ್ಟಿಲ್ಲ, ಮೈನಾರಿಟೀಸ್ ಕೊಟ್ಟಿಲ್ಲ, ಅನುಕಂಪದ ಆಧಾರದ ಮೇಲೆ ಅವ್ರು ಎಸ್ ಎಸ್ ಫ್ಯಾಮಿಲಿ ಕೊಡ್ತಿರೋ ಏನೋ ಅಹಿಂದ ವರ್ಗದಲ್ಲಿ ಯಾರಿಗಾರು ಬೇರೆ ಕೊಡ್ತಾರೆ ಅಂತ ತಿಳ್ಕೊಳ್ಳಿ. ಆವಾಗ ನೀವು ಏನು ಆಕಾಂಕ್ಷಿಗಳು ಎಷ್ಟು ಜನ ಇದ್ರಲ್ಲ, ಮುಸ್ಲಿಮ್ಸ್ ಕಮ್ಯುನಿಟಿಲಿ ನಿಮಗೆ ಬೇಕಂತ ಇದ್ರಲ್ಲ, ಆವಾಗ ನೀವು ಏನು ಅವರು ಅವರು ಮಾಡಿರೋಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನೀವು ಕೆಲಸ ಮಾಡ್ತಿರೋ?
ಅಲ್ಲ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿದ್ದೀನಿ. ಪಕ್ಷ ಏನು ತೀರ್ಮಾನ ತಗೊಳುತ್ತೋ ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೀನಿ. ಯಾರಿಗೇ ಕೊಟ್ಟರು ಕೂಡ ಕೆಲಸ ಮಾಡ್ತೀನಿ, ಪಕ್ಷಕ್ಕೆ ಪಕ್ಷಕ್ಕಾಗಿ, ಪಕ್ಷದ ಗೆಲುವಿಗಾಗಿ ಶ್ರಮಿಸ್ತೀನಿ.
ನೀವು ಯಾರಿಗೆ ಕೊಟ್ಟರು ಕೆಲಸ ಮಾಡ್ತೀರಿ, ನಿಮಗೇನು ಅಭ್ಯಂತರ ಇಲ್ಲ?
ಹೌದು ಹೌದು ಪಕ್ಷಕ್ಕಾಗಿ ಅಭ್ಯಂತರ ಇಲ್ಲ. ಪಕ್ಷ ತೀರ್ಮಾನ ತಗೊಂಡು ಏನೇ ತೀರ್ಮಾನ ತಗೊಂಡ್ರು ನಾನು ಬದ್ಧನಾಗಿದ್ದೇನೆ. ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ಯಾರಿಗೆ ಹೇಳ್ತಾರೋ ಮುಸ್ಲಿಂ ಸಮ ಇನ್ನೆಷ್ಟು ನಿಮಗೆ ನೋಡೋಣಪ್ಪ, ಈಗ ಅವರ ಕುಟುಂಬಕ್ಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಗೆ ಕೊಟ್ಟರು ಕೂಡ ನಾನು ಪಕ್ಷಕ್ಕಾಗಿ, ಪಕ್ಷದ ಹಿತಕ್ಕಾಗಿ, ಪಕ್ಷದ ಗೆಲುವು ಶ್ರಮಿಸ್ತೀನಿ.
ಈಗ ನೀವು ಮಾತಾಡ್ತಾರೋ ಧಾಟಿ ನೋಡಿದರೆ ಎಲ್ಲೋ ಒಂದು ಕಡೆ ನಮಗೇನು ಅನ್ನಿಸ್ತಾ ಇದೆ, ನಾನು ಒಬ್ಬ ರಾಜ್ಯ ಮಟ್ಟದಲ್ಲಿ ಒಂದು ಉಪಾಧ್ಯಕ್ಷನಾಗಿದ್ದೀನಿ, ಉಪಾಧ್ಯಕ್ಷ. ಆಮೇಲೆ ನಾನು ಏನೋ ಇದು ಹೈಕಮಾಂಡ್ ಜೊತೆಗೆ ವರಿಷ್ಠರ ಜೊತೆಗೆ ನಂದು ಒಡನಾಟ ಇದೆ. ನಮ್ಮಂಥವರಿಗೆ ಅವರು ಯಾರು ವಿಶ್ವಾಸದಲ್ಲಿ ತಗೊಳ್ತಾ ಇಲ್ಲ. ಈ ಎಮ್ ಎಲ್ ಸಿ ಜಬ್ಬಾರ್ ಸಾಹೇಬರಾಗಲಿ, ಸಾದಿಕ್ ಪಲಾನವರಾಗಲಿ, ಎಷ್ಟೇ ಜನ ಇಲ್ಲಿ ಏನ ಅಭ್ಯರ್ಥಿಗಳು ಆಗಕ್ಕೆ ಹೋಗ್ತಾ ಇದ್ದಾರೆ, ಯಾರು ಎಲ್ಲೋ ನನಗೆ ಅವರು ಪರಿಗಣಿಸ್ತಾ ಇಲ್ಲ, ಈ ಯಾಕೋ ನನ್ನ ಮನಸ್ಸಿಗೆ ನೋವಾಗಿದೆ ಅಂತ ಏನಾದರೂ ನಾನು ನಾನು ಈ ನನ್ನ ಮನಸ್ಸಿನಲ್ಲಿ ಇದ್ದೆ, ನಾನು ಒಬ್ಬ ಆಕಾಂಕ್ಷಿಯಾಗಿ ನಾನು ಸ್ಪರ್ಧೆ, ನನಗೂ ಅವಕಾಶ ಕೊಟ್ಟರೆ ಸ್ಪರ್ಧೆ ಮಾಡ್ಬೇಕಂತ ಇದ್ರು.
ಇಲ್ಲ, ನನಗೇನು ಬೇಸರ ಇಲ್ಲ. ಯಾಕಂದರೆ ಚುನಾವಣೆ ಇದು, ಪಕ್ಷ ರಾಜಕಾರಣ ಇದು, ಯಾರು ಬೇಕಾದರೂ ಎಲ್ಲ ಕರಿ ಎಲ್ಲ ಕರಲಿ ಬೀಳಲಿ ಇಲ್ಲ, ಬೇಜಾರೇನಿಲ್ಲ.
ಅಲ್ಲ, ನಿಮಗೆ ಕರೆದಿಲ್ಲಲ್ಲ ಅವ್ರು, ಮಾತಾಡಿಲ್ಲಲ್ಲ, ಆ ಥರ ಬೇಜಾರಾಗಿ ಏನಾದ್ರು ಮಾಡ್ತಾ ಇದ್ದಾರೆ.
ಅವರು ಒಂದು ಅವ್ರಿಗೂ ಒಂದು ಹಕ್ಕಿದೆ ಕೇಳಲಿಕ್ಕೆ. ಇನ್ನೊಬ್ರಿಗೆ ನಾನು ಇನ್ನೊಬ್ರಿಗೆ ತಂದರೆ ನನಗೆಲ್ಲಿ ಮುಳು ಆಗ್ತಾನ ಅಂಥೇಳಿ ಅವೆಲ್ಲ ಸಹಜವಾಗಿ ರಾಜಕೀಯದಲ್ಲಿ ನಡೆಯುತ್ತೆ. ಈ ಒಂದು ಸಂದರ್ಭದಲ್ಲಿ ನಾನು ಅವರಲ್ಲೂ ಕೇಳ್ಕೊಳ್ತೀನಿ, ಪಕ್ಷ ತೀರ್ಮಾನ ಏನು ತಗೊಳುತ್ತೋ ಅದಕ್ಕೆ ಬದ್ಧರಾಗಿರಿ. ಮತ್ತು ಮುಸ್ಲಿಂ ಸಮಾಜಕ್ಕೆ ಯಾರಿಗೆ ಕೊಡಲಿ, ನನಗೆ ಕೊಡಲಿ, ಇನ್ನೊಬ್ರಿಗೆ ಕೊಡಲಿ, ಎಲ್ಲರೂ ಸೇರಿ ಕೆಲಸ ಮಾಡೋಣ, ಗೆಲ್ಲಿಸೋಣ ಪಕ್ಷಕ್ಕೆ.
ಇವರು ಮುಜಮ್ಮಿಲ್ ಹುಸೇನ್ ಅವರ ಒಂದು ಅನಿಸಿಕೆ ಏನಂತಂತಂದ್ರೆ, ನಾನು ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ, ನಾನು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಡನಾಟ ಇದೆ, ನನಗೆ ಹಿರಿಯ ಮುಖಂಡರ ಸಂಪರ್ಕ ಇದೆ, ನಾನು ದಕ್ಷಿಣ ಭಾಗದಲ್ಲಿ ನಾನು ಒಬ್ಬ ಮತದಾರ, ನನಗೂ ಹಕ್ಕಿದೆ ಪ್ರಜಾಪ್ರಭುತ್ವದಲ್ಲಿ ನಾನು ಚುನಾವಣೆಗೆ ನಿಲ್ಬೋದು, ನಾನು ಒಬ್ಬ ಆಕಾಂಕ್ಷಿ ಆಗಿ ನಾನು ಯಾಕೆ ಈ ಒಂದು ಸ್ಪರ್ಧೆಯನ್ನು ಮಾಡಬಾರ್ದು, ನಾನು ಇಲ್ಲಿನ ಮತದಾರ ಅಂತ ಈ ಒಂದು ಭಾವನೆಗಳ ಇಟ್ಕೊಂಡು ಇವರು ಈಗ ಮುಂದೆ ಬರುವಂತಹ ಉಪಚುನಾವಣೆ, ದಾವಣಗೆರೆ ದಕ್ಷಿಣ ಉಪಚುನಾವಣೆಗೆ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ, ಪಕ್ಷ ಮೈನಾರಿಟಿಯಲ್ಲಿ ನನಗೇನಾದರೂ ಪರಿಗಣಿಸಿದರೆ ನಾನು ಸ್ಪರ್ಧೆ ಮಾಡೋದು ಖಚಿತ, ಇದರಲ್ಲಿ ಹಿಂದೆ ಸರಿಯೋ ಮಾತೇ ಇಲ್ಲ. ಅಕಸ್ಮಾತ್ ಪಕ್ಷ ಏನಾದರೂ ಬೇರೆ ಅಂದರೆ ಎಸ್ ಎಸ್ ಫ್ಯಾಮಿಲಿಗಾಗಲಿ ಇಲ್ಲ ಹೈಕಮಾಂಡ್ ಯಾರಿಗೆ ಸೂಚಿಸುತ್ತೋ ಅವರಿಗೆ ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತೇವೆ, ಅದರಲ್ಲಿಗೂ ನಮಗೂ ಏನೋ ಅಭ್ಯಂತರ ಇಲ್ಲ ಅಂತ ಇವರು ಮುಜಮ್ಮಿಲ್ ಹುಸೇನ್ ಅವರ ಒಂದು ಅನಿಸಿಕೆ ಆಗಿತ್ತು. ಇಲ್ಲಿವರೆಗೂ ತಾವು ನೋಡಿದಿರಿ ನಮ್ಮ ಈ Vijaya Nudi Kannada News Channel ಇವರ ಒಂದು ಅನಿಸಿಕೆಯನ್ನು ಹಂಚ್ಕೊಂಡ್ರು. ಈಗ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು ಇವರು ಏನು ಯಾವ ಥರ ಸ್ಪರ್ಧೆ ಮಾಡ್ತಾರೆ, ಇವರಿಗೆ ಟಿಕೆಟ್ ಸಿಗುತ್ತೋ. ನಮ್ಮ ಮುಂದಿನ ವರದಿಯಲ್ಲಿ ನಾವು ನಿಮಗೆ ತೋರಿಸ್ತೇವೆ. ಅಲ್ಲಿವರೆಗೂ ವಿರಾಮ.